Hi fam, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗೋದಕ್ಕೆ ನಾನು ರೆಡಿ ಆಗಿದ್ದೀನಿ. So this is my outfit, simple outfit. So ನಮ್ಮ ಮಮ್ಮಿ ನೋಡಿ ಇಲ್ಲಿ ಗೆಟಪ್ ಹೆಂಗೆ ಚೇಂಜು. ನಮ್ಮ ಮಮ್ಮಿ ಹೆಂಗೆ, ನಮ್ಮ ಮಮ್ಮಿ ಡ್ರೆಸ್ ಹಾಕೊಳ್ಳಿ ಅಂತಂದರೆ ತಗೊಂಡು ತಗೊಂಡು ಒಳಗಡೆ ಇಟ್ಬಿಟ್ಟು ನಾನು ಹಾಕೊಳ್ಳಲ್ಲ, ನಾನು ಹಾಕೊಳ್ಳಲ್ಲ ಅಂತಿದ್ರು. ಸೊ ಫೈನಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಅಯ್ಯೋ ಅಯ್ಯೋ.
ಇದು ಹಾಕೊಳ್ಳೋಕೆ ಏನು ಪ್ರಾಬ್ಲಮ್ ಮಮ್ಮಿ ನಿಮಗೆ ಹೇಳಿ? ಆ ಟಾಪು, ಆ ಲೆಗ್ಗಿನ್ಸು, ದುಪಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದರೆ, ನಮ್ಮ ಮಮ್ಮಿ ಏನು ವೆಸ್ಟರ್ನ್ ಡ್ರೆಸ್ ಹಾಕೊಳ್ಳೋರ್ ಥರ ಆಡ್ತಾರೆ ಇದನ್ನ ಹಾಕೊಳ್ಳಿ ಅಂತ ಅಂದರೆ. ನೋಡಿ, ಕಾಮೆಂಟ್ ಮಾಡಿ ನೀವೇ ನಮ್ಮ ಮಮ್ಮಿಯ ಈ ಚೇಂಜಸ್ ಹೆಂಗಿದೆ ಅಂತ.
ಡಬ್ಬ ಥರ ಇದೆ ಅಂತ ಮಾಡಿ, ಹಾಗೆ ಮಾಡಿ.
ಚೆನ್ನಾಗಿದೆ.
ಡಬ್ಬ ಥರ ಇದೆ ಅಂತ.
ಚೆನ್ನಾಗಿದೆ. ಅದ್ರಲ್ಲಿ ಏನಿದೆ? ನಮ್ಮ ಮಮ್ಮಿ ಹಾಕೊಳ್ಳಲ್ಲ ಅಂತಾರೆ. ಬನ್ನಿ, ಇವತ್ತು ನಮ್ಮ ಮಮ್ಮಿ ಐಬ್ರೋ ಮಾಡಿಸ್ಬೇಕು. ತೋರಿಸಿ ಐಬ್ರೋಸ್. ಓ ಮೈ ದೇವ್ರೆ.
ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಇದೆ. ಬಿಟ್ಟರೆ ಇನ್ನೊಂದು ವಾರದಲ್ಲಿ ಇಷ್ಟು ದಪ್ಪ ಬರುತ್ತೆ ನನ್ನ ಐಬ್ರೋಸ್, ಸಿಕ್ಕಾಪಟ್ಟೆ ದೊಡ್ಡದು.
ಹಾಂ, ಸೊ ಐಬ್ರೋಸ್ ಮಾಡಿಸ್ಬೇಕು. ಮತ್ತು ನಂದು ಒಂದು ಡ್ರೆಸ್ ಸ್ಟಿಚಿಂಗ್ ಕೊಟ್ಟಿದ್ವಿ, ಒನ್ ವೀಕ್ ಅಂದಿದ್ರು. Almost one week and 2 weeks ಆಯಿತು ಅಂತ ಅನ್ಸುತ್ತೆ. ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಬರೋಣ.
ನಮ್ಮ ಬುಜ್ಜಿ ಬೇಬಿಗೂ ತಿಂಡಿ ತರಬೇಕು.
ಓ, ದೊಡ್ಡ
ನಿನ್ನೆ ಮಾತು ಕೊಟ್ಟಿದ್ದೀನಿ ಅವನಿಗೆ, ಡೈಲಿ ಒಂದೊಂದು ತಂದು ಕೊಡ್ತೀನಿ ಅಂತ. ಇವತ್ತೇನಿಲ್ಲ, 100 ರೂಪಾಯಿದು ಒಂದು ಚಾಕ್ಲೇಟ್ ತಂದು ಕೊಡ್ತೀನಿ.
ಫಿನಿಶ್ಡ್.
ಸಾಯಂಕಾಲ ಹಾಫ್ ಗೋಬಿ ಕೊಡ್ತೀನಿ ಅಂತ ಹೇಳಿದ್ದೀನಿ ಅವನಿಗೆ. ಅಷ್ಟೇ ಅಲ್ವಾ? ಇನ್ನೇನು ಕೇಳ್ದ? ಬಾಳೆಹಣ್ಣು ಕೇಳ್ದ, ಮನೇಲೇ ಇದೆ.
ಮನೆಯಲ್ಲೇ ಇದೆ.
ದಿನ ಇಷ್ಟಿಷ್ಟೇ ಕೊಡಿಸ್ಬೇಕು ಅಂತ. ಅವ್ನು ತಂದು ಮನೇಲಿ ಇಟ್ಬಿಡ್ತು ಅಂದ್ರೆ ಏನು ಮಾಡ್ತಾನೆ?
ಒಂದೇ ಸಲ.
ತೀರೋವರೆಗೂ ತಿಂತಾನೆ. ಜಾಮೂನ್ ಮಾಡಿಟ್ಟಿದ್ದೀನಿ, ಅದನ್ನು ತಿಂತಾ ಇದ್ದಾನೆ ಬಿಡು. ಜಾಮೂನು ಫ್ರಿಜ್ಜಲ್ಲಿ ಮಡಗಿದ್ನಲ್ಲ, ಎಷ್ಟು ಚೆನ್ನಾಗಿದೆ ಅಂದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ.
ಟೇಸ್ಟ್.
ಜಾಮೂನ್ ಮಾಡಿದಾಗ ತಿನ್ನಕ್ಕೆ ಚೆನ್ನಾಗಿರಲ್ಲ. ಜಾಮೂನ್ ಮಾಡ್ಬಿಟ್ಟು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂತಾ ಇದ್ರೆ ದಿನಕ್ಕೆ ಐದೈದು ತಿಂತೀವಿ. ನಾನು ದಿನಕ್ಕೆ ಒಂದು ತಿಂತಾ ಇರಲಿಲ್ಲ. ಜಾಮೂನೆಲ್ಲ ನಾನೇ ಖಾಲಿ ಮಾಡ್ತೀನಿ. ನನ್ನ ಮಗಳೇನೋ ಸಣ್ಣ ಆಗ್ಬೇಕು ಅನ್ಕೊಂಡು.
ಶುಗರ್ ಅಲ್ವಾ ಅಂದ್ಬಿಟ್ಟು ನಾನು ತಿಂದೆ ಎಲ್ಲ ಇಷ್ಟ ಇದ್ರು.
ಅಲ್ಲಲ್ಲ, ಶುಗರು ಅದು ಇರೋದು. ಶುಗರ್ ಅಲ್ವಾ ಅಂದ್ರೆ ಏನೇನೋ ತಿಳ್ಕೊಬಿಟ್ಟರು. ನಿನ್ ಫೇಸ್ ನೋಡಿ, ನೀನ್ ಇಟ್ಕೊಂಡು ಎಷ್ಟು ದಪ್ಪ ಕಾಣಿಸ್ತಿದೆ ಅಂತ. ಓ, ನೋಡಿ ಈಗ ನೋಡಿ.
ಶುಗರ್ ಅಲ್ವಾ ಅಂದ್ರೆ ಫ್ರೆಂಡ್ಸ್, ಏನ್ ಗೊತ್ತಾ, ಶುಗರ್ ಇಂದಾನೆ ಶುಗರ್ ಸಿರಪ್ಗೆ ಅಲ್ವಾ ಡಿಪ್ ಮಾಡೋದು. ಸೊ ಹಂಗಾಗಿ ನಾನು ತಿನ್ನೋದೇ ಬಿಟ್ಬಿಟ್ಟಿದ್ದೀನಿ. ಅವತ್ತು ಮಾತ್ರ ಒಂದು ಮೂರು ತಿಂದಿದ್ದೆ ಮಾಡಿದ ದಿನ. ಸೊ ಇವಾಗ ತಿನ್ಬೇಕು ಅನ್ಸ್ತಾ ಇದೆ, ನೋಡೋಣ ಒಂದು.
ಅಲ್ಲ, ಹತ್ರಕ್ಕೆ ಫೋನ್ ಇಟ್ಕೊಂಡ್ರೆ ಏನೊಂದು
ಅದ್ ಹಂಗೆ ಅಲ್ವಾ ಮಾಮ್, ನಾವು ಫೋನ್ ಯಾರು ಇಟ್ಕೊಂಡಿರ್ತೀವಿ
ನೋಡಿ, ಈಗ ನನ್ನ ಮುಖ ನೋಡಿ ಹೆಂಗ್ ಕಾಣಿಸ್ತದೆ.
ಸೊ ಬನ್ನಿ, ಇವಾಗ ಹೊರಗಡೆ ಹೋಗೋಣ, ಟೈಮ್ ಆಗ್ತಾ ಇದೆ. ಬೇಗ ಬೇಗ ಅದು ಸ್ಲಿಪ್ ತಗೋಬೇಕಲ್ವ?
ನನ್ನ ಸ್ಲಿಪ್ ತಗೋ, ಮತ್ತೆ ನಂದು ಪರ್ಸ್ ಕೊಡು, ಪರ್ಸ್ ಇದೆ.
ಓಕೆ, ಬನ್ನಿ. ಸಬ್ಸ್ಕ್ರೈಬ್ ಆಗಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಪರ್ಸ್ ಆರ್ವೆ ಅಲ್ಲಿ ನೋಡಿ ಮ್ಯಾಮ್ ಒಳಗಡೆ. ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲೆಲ್ಲೋ ಇಟ್ಬಿಟ್ಟಿರ್ತಾರೆ. ಇಲ್ಲಿ ಇಟ್ಟಿದ್ದೆ, ಅಲ್ಲಿ ಇಟ್ಟಿದ್ದೆ ಅಂತಾರೆ. ಅದು ಸಿಗೋದೇ ಬೇರೆ ಕಡೆ. ಸೊ ಇದ್ರೊಳಗೆ ಸ್ಲಿಪ್ ಇದೆ ನೋಡ್ಬೇಕು. ಆಮೇಲೆ ಸ್ಲಿಪ್ ತೋರಿಸ್ಲಿಲ್ಲ ಅಂದರೆ ನೀವ್ಯಾರು ಅಂತ ಕೇಳ್ತಾರಲ್ಲಿ. ಎಸ್, ಅದ್ಯಾವುದು ಬಟ್ಟೆದು ಸ್ಲಿಪ್ ಕೊಟ್ಟಿದ್ರಲ್ಲ ಮ್ಯಾಮ್? ಕೊಟ್ಟಿದ್ದಾರೆ. ಏನ ದುಡ್ಡು ಕೊಟ್ಟಿಲ್ಲ.
ನೋಡಮ್ಮ ವಿಡಿಯೋ ಅಂತ್ರಿ.
ನಮ್ಮ ಮಮ್ಮಿ ವಿಡಿಯೋ ಅದಕ್ಕೆ ಎಲ್ಲ ಕಡೆ ಪ್ರೂಫು ಹಾಳು ಮಾಡ್ಬಿಡ್ತೀವಿ ಅಂತ.
ಎಲ್ಲ ವಿಡಿಯೋ ಮಾಡಿ ಇಟ್ಕೊಂಡಿನಿ. ಸ್ಲಿಪ್ ಯಾಕ ನೀನು ಯಾರು ಅಂದೆ. 1 ಮಿನಿಟ್ ಮೇಡಮ್, ನೋಡಿ ನಾವ್ಯಾರು ತೋರ್ತೀವಿ
ಅಂದ್ಬಿಟ್ಟು ವಿಡಿಯೋ ತೆಗೆದು ತೋರ್ಸೋದು. ನಾನಿಲ್ಲಿ ಶಾಪಿಗೆ ಬಂದು ನನ್ನ ಡ್ರೆಸ್ನ ಪಿಕ್ ಮಾಡಿಕೊಂಡೆ. ತೋರಿಸ್ತೀನಿ ನಾನು ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ. ಹಾಗೆ ಮಮ್ಮಿ ಐಬ್ರೋಸ್ ಮಾಡಿಸ್ಬೇಕು ಅಂತ ಹೇಳಿದ್ರಲ್ವಾ, ಸೊ ಹಂಗಾಗಿ ಐಬ್ರೋಸ್ ಮಾಡಿಸೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ನಾನು ಬುಜ್ಜಿನ ಕರ್ಕೊಂಡು ಬಂದೆ. ಮಮ್ಮಿನ ಇಲ್ಲಿ ಸಲೂನ್ಗೆ ಬಿಟ್ಬಿಟ್ಟು ಬುಜ್ಜಿನ ಕರ್ಕೊಬಂದ್ಬಿಡೋಣ, ಅವನಿಗೂ ಟೈಮ್ ಆಯ್ತಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಆಲ್ಮೋಸ್ಟ್ ಐಬ್ರೋನೇ ರೆಡಿ ಆಗಿತ್ತು, ಅಂದರೆ ಐಬ್ರೋ ಮಾಡಿನೇ ಆಗಿತ್ತು. ನಾನು ಜಸ್ಟ್ ಲಾಸ್ಟ್ ಕ್ಲಿಪ್ನ ತೊಗೊಳ್ತಾ ಇದ್ದೆ. ಅವರು ಜೆಲ್ಲೆಲ್ಲ ಹಾಕ್ಬಿಟ್ಟು ಒಂದು ಮಸಾಜ್ ಮಾಡ್ತಾಯಿದ್ರು. ಮಮ್ಮಿಗೆ ಶೇಪ್ ಚೆನ್ನಾಗಿ ಕೊಡ್ತಾರೆ ಇಲ್ಲಿ. ತುಂಬ ಕಡೆ ಡ್ಯಾಮೇಜ್ ಮಾಡಿದರು. ವಿಡಿಯೋ ವಿಡಿಯೋ ಅಂತ ಹೇಳ್ತೀನಿ, ಐಬ್ರೋ ಶೇಪ್ ಕರೆಕ್ಟಾಗಿರಲಿಲ್ಲ ಮತ್ತು ತಿಕ್ನೆಸ್ ಬೇಕು ಅಂತ ಹೇಳಿದ್ರು. ಅವರು ಐಬ್ರೋ ಕರೆಕ್ಟ್ ಮಾಡ್ದೇನೆ, ಮ್ಯಾಮ್ ಇದು ನೀವು ಬೇರೆ ಕಡೆ ಮಾಡಿಸಿದಿರಲ್ಲ, ಅಲ್ಲಿ ಅವರು ಇದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ಬಿಡೋರು. ಸೊ ಮಮ್ಮಿ ಐಬ್ರೋ ಮಾಡಿಸಿದ್ದಾಯ್ತು ನೋಡಿ.
ಎಸ್.
ಇಲ್ಲಿ ಚೆನ್ನಾಗಿ ಕೊಡ್ತಾರೆ ದಪ್ಪದಾಗಿ ಬಿಟ್ಟು ಮೇಲೆ ಮೇಲೆ. ಸೊ ಫೈನಲಿ ಐಬ್ರೋ ಐಬ್ರೋ ಅಂತಿದ್ರು, ಐಬ್ರೋ ಆಯಿತು.
ಎಸ್.
ಅಲ್ಲಿಂದ ಡೈರೆಕ್ಟ್ ನಾನು ಸೂಪರ್ ಮಾರ್ಕೆಟಿಗೆ ಬಂದೆ. ಒಂದಷ್ಟು ಫ್ರೂಟ್ಸ್, ವೆಜಿಟೇಬಲ್ಸ್ ಮತ್ತು ಬುಜ್ಜಿಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೋಬೇಕಿತ್ತು. ಇವಾಗ ಸ್ವಲ್ಪ ಬೇಸಿಗೆ ಸ್ಟಾರ್ಟ್ ಆಗ್ತದಲ್ವ, ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸ್ನ ಸ್ವಲ್ಪ ಜಾಸ್ತಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಆರೆಂಜ್ ತೊಗೋತಾ ಇದ್ದೆ. 80 ರುಪೀಸ್ ಪರ್ ಕಿಲೋ ಇತ್ತು. ಸರಿ ಅಂತ ಅಂದ್ಬಿಟ್ಟು ಒಂದು 2.5-3 kg ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೋತಾ ಇದ್ದೆ. ಸೀಬೆ ಹಣ್ಣನ್ನ ಕೇಳಿದ್ರೆ 120 ಕೆಜಿ ಅಂತೆ. 1 ಕೆಜಿಗೆ 120 ರೂಪಾಯಿ. ನಾವು ಊರಲ್ಲಿದ್ದಾಗ ಫ್ರೀಯಾಗಿ ತಿನ್ನಿ ಅಂತ ಅಂದ್ರೂ ತಿಂತಾ ಇರಲಿಲ್ಲ. ನಮ್ಮ ತೋಟದಲ್ಲೆಲ್ಲ ಮರ ಇತ್ತು, ಹಾಗೆ ಅಲ್ವಾ, ಏನೂ ಮಾಡೋಂಗಿಲ್ಲ. ಸೊ ನಾನು ಬುಜ್ಜಿ ಬ್ಯಾಗ್ನ ಹಾಕ್ಕೊಂಡು ಹಾಗೇನೇ ತಗೊಳ್ತಾ ಇದ್ದೀನಿ. ಇವಾಗ ಬಿಲ್ಲಿಂಗ್ ಮಾಡಿಸ್ಬೇಕು. ಆ್ಯಂಡ್ ಏನೇನು ತೊಗೊಂಡೆ ಅಂತ ನಾನು ಮನೇಲಿ ತೋರಿಸ್ತೀನಿ. ಸ್ವಲ್ಪ ನಾನು ಕೂಡ ಡಯಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ವ, ಹಾಗಾಗಿ ಅದಕ್ಕೂ ಕೂಡ ಓಟ್ಸ್ ಎಲ್ಲ ತೊಗೊಂಡಿದ್ದೀನಿ. ಮ್ಯೂಸ್ಲಿ ಎಲ್ಲ ಮಿಕ್ಸ್ ಇರುತ್ತಲ್ಲ, ಆ ಓಟ್ಸ್ನ ತೊಗೊಂಡಿಲ್ಲಿ ಬಿಲ್ ಮಾಡಿಸ್ತಾ ಇದ್ದೆ. ಸೊ ಮಮ್ಮಿ ಹೇಳಿದ್ರು ರವಾ ಇಡ್ಲಿ ಮಿಕ್ಸ್ ಬರುತ್ತಲ್ಲ, ಇನ್ಸ್ಟ್ಯಾಂಟ್ ರವಾ ಇಡ್ಲಿ ಮಿಕ್ಸು, ಅದನ್ನು ತೊಗೊಂಡು ಬಾ ಅಂತ ಹೇಳಿದ್ರು. ಓಕೆ ಫೈನ್ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಬಿಲ್ಲಿಂಗ್ ಕೌಂಟ್ರ್ ಹತ್ರ ಇದನ್ನೆಲ್ಲ ಇಟ್ಬಿಟ್ಟು ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೆ. ನನ್ನ ಮಗನೆಲ್ಲಾದರೂ ಕರ್ಕೊ ಹೋಗ್ಬಿಟ್ರಂತೂ ಅವನನ್ನು ನೋಡ್ಕೊಳ್ಳೋದೇ ಆಗುತ್ತೆ. ಅವನನ್ನು ನೋಡೋದಾ ಇಲ್ಲ ಹೋಗಿರೋ ಕೆಲಸ ಮಾಡೋದಾ ಅನ್ನೋದೇ ಗೊತ್ತಾಗಲ್ಲ. ಮಕ್ಕಳು ಅಂದ್ರೆ ಹಾಗೆ ಅಲ್ವಾ. ಬಟ್ ಸಿಕ್ಕಾಪಟ್ಟೆ ತರಲೆ ಬುಜ್ಜಿ ಅಂತೂ, ಹೇಳೋದು ಮಾತೇ ಕೇಳಲ್ಲ. ಒಂದು ಚಾಕ್ಲೇಟ್ ತಗ್ಸ್ಕೊಂಡ ಅಲ್ಲೇ ತಿಂದು ಬಾಯಿ ತುಂಬ ಹಾಕೋಬಿಟ್ಟಿದ್ದಾನೆ ನೋಡಿ. ಇಲ್ಲಿ ತೋರಿಸಿ ನೈಟಿ. ಹಾಂ, ಇಲ್ಲೇ. ಸೊ ಮಮ್ಮಿ ನೈಟಿ ತಗೊಂಡಿದ್ರು ಅಲ್ಲಿ. ನಾನು ಸ್ಟಿಚ್ ಮಾಡಿಸಿದ್ನಲ್ಲ ಬಟ್ಟೆ, ಅಲ್ಲಿ ಬಟ್ಟೆಗಳು ಕೂಡ ಅವೈಲಬಲ್ ಇದೆ. ಸೊ ಅದನ್ನು ತೋರಿಸ್ತಾರೆ ಇವಾಗ. ಹಾಗೆ ಸೂಪರ್ ಮಾರ್ಕೆಟ್ಗೆ ಹೋಗಿದ್ವಲ್ವ, ನಾನು ಮ್ಯೂಸ್ಲಿ ತಗೊಂಡೆ, ಓಟ್ಸ್ ಮ್ಯೂಸ್ಲಿನ ಚಿಕ್ಕ ಪ್ಯಾಕೆಟ್ ತೊಗೊಂಡಿದ್ದೀನಿ. ಡಯಟ್ ಸ್ಟಾರ್ಟ್ ಮಾಡಿರೋದ್ರಿಂದ ದೊಡ್ಡ ದೊಡ್ಡ ತೆಗೆದಿಟ್ಕೊಂಡೆ ಅಂತಂದರೆ ನಾನು ತಿನ್ನಲ್ಲ. ಇದುವರೆಗೂ ತಗೊಂಡು ತಗೊಂಡು ಆಚೆ ಸುರಿದಿರೋದೇನೆ. ಸೊ ಸ್ಮಾಲ್ ಒನ್ ಇರಲಿ ಅಂತ ಅಂದ್ಬಿಟ್ಟು ಸ್ಮಾಲ್ ಮ್ಯೂಸ್ಲಿನ ತೊಗೊಂಡಿದ್ದೀನಿ. ಏನಪ್ಪ?
ಇದರಲ್ಲಿ 22% ಅಷ್ಟು ಕ್ರ್ಯಾನ್ಬೆರೀಸ್ ಇದೆ, ಡ್ರೈಡ್ ಬ್ಲ್ಯಾಕ್ ಕರೆಂಟ್ಸ್ ಇದೆ, ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸ್ ಎಲ್ಲ ಇದೆ. ಮತ್ತು 5 ಗ್ರೈನ್ಸ್ ಮಿಕ್ಸ್ ಇದೆ, ಓಟ್ಸ್, ರೈಸ್, ಕಾರ್ನ್ ಮತ್ತು ಬಾರ್ಲೆ ವೀಟು. ಇಷ್ಟು 5 ಟೈಪ್ಸ್ ಆಫ್ ಗ್ರೈನ್ಸ್ ಮಿಕ್ಸ್ ಇದೆ.
ಊದ್ಕೋತೀನಿ.
ಸೊ ನೋಡೋಣ, ಟ್ರೈ ಮಾಡೋಣ. ಅಂದರೆ ಡೈಲಿ ತಿನ್ನೋಕ್ಕಾಗಲ್ಲ ಇದನ್ನ ಬ್ರೇಕ್ಫಾಸ್ಟ್ ಟೈಮ್ಗೆ.
ಏನು ಏನು
ಏನಾದರೂ ರೈಸ್ ಎಲ್ಲ ಜಾಸ್ತಿ ಅಂತ ಅನ್ನಿಸ್ತು ಅಂದರೆ ನಾನು ತೋರಿಸ್ತಿದ್ದೀನಿ ಇದು. ಆ್ಯಂಡ್ ನೋಡಿ, ಮಮ್ಮಿ ನೈಟಿ ತೊಗೊಂಡ್ರಲ್ಲ, ಮಮ್ಮಿ ಹಿಂದೆ ಹಿಂದೆ ಸ್ವಲ್ಪ ಈ ಥರ ಬರುತ್ತೆ. ಇದಕ್ಕೊಂದು ಬೆಲ್ಟ್ ಬೇರೆ ಬರುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಹಿಂದೆ ಹೋಗಿ ಫುಲ್ ತೋರಿಸಿ. ಹಾಂ ನೋಡಿ, ಮಸ್ತು. ಸ್ವಲ್ಪ ಆಲ್ಟ್ರೇಷನ್ ಇದೆ ಇದು, ಉದ್ದ ಮತ್ತು ಸೈಡ್ ಸ್ವಲ್ಪ ಇಡಿಸ್ಬೇಕು.
ಹೆಂಗ್ ಬಿಸ್ತದೆ?
ಬೆಲ್ಟ್ ಬೇಕು ಅಂದ್ರೆ ಹಾಕೋಬೋದು.
ನೋಡಿ,
ಸೋ ಕೂಡ ಸ್ವೀಟ್ ತಂದೈತೆ ನಮ್ಮಮ್ಮ ನಂಗೋಸ್ಕರ.
ಸೋ ಕೂಡ ಚೆನ್ನಾಗಿದೆ ಅಲ್ವಾ ಅಮ್ಮ?
ಬಿಸು ಕೊಡು ಬಿಸ್ ಕೊಡು.
ಬೆಲ್ಟ್ ನೋಡಿ, ಇದು ಬೇಕು ಆಪ್ಷನಲ್, ಬೇಕು ಅಂದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಇಲ್ಲ. ಬೆಲ್ಟ್ ಹಾಕೊಂಡ್ರೆ ಅದು ಡ್ರೆಸ್ ಥರನೇ ಕಾಣಿಸುತ್ತೆ.
ಹಲೋ ಹಲೋ, ಸೋ ಕೂಡ ಸೋ ಕೂಡ ಸೋ ಕೂಡ.
ಇಲ್ಲಿ ಇದು ಬೆಲ್ಟದ ಇದು ಕೂಡ ಕೊಟ್ಟಿದ್ದಾರೆ.
ಬೆಲ್ಟ್ ಕೊಟ್ಟಿದ್ದಾರೆ, ಹಾಕಲ್ಲ, ಇಲ್ಲಿಗೆ ಹಾಕ್ಬಿಟ್ಟು.
ಜಸ್ಟ್ ತೋರಿಸ್ತಾರೆ ಇವಾಗ. ಎಷ್ಟು ಕಲರ್ ತಗೊಂಡ್ರಿ ಮ್ಯಾಮ್?
ಪಿಜ್ಜಾನ ಪಿಜ್ಜಾ
ಹ್ಞೂ,
ಪಿಜ್ಜಾ ಅಲ್ಲ ಮಗನೇ, ಅದು ಡಯಟ್ದು ನಂದು.
ತಿಂತೀನಿ ತಿಂತೀನಿ ನಾನು.
ವೆಯ್ಟ್, ತಿನ್ಬಾರ್ದು ಇದು ಮಕ್ಕಳು.
ಯಾಕೆ?
ಅದಂಗೆ ನೋಡಿ,
ಬೇಕಾದ್ರೆ ಇಲ್ಲಿ ಇದ್ದಿದೆಯಲ್ಲ, ಅವಾಗ ಹಾಕೋಬೋದು.
ಸಖತ್ತಾಗಿ ಕಾಣಿಸುತ್ತೆ. ಆಪ್ಷನಲ್.
ಬಿಸು ಕೊಡು.
ಚೆನ್ನಾಗಿದೆ ಪುಟ್ಟ.
ಕಲರ್ಸ್ ಬೇರೆ ತಗೊಂಡಿದ್ದಾರೆ ಮಮ್ಮಿ, 2 ಕಲರ್ಸ್ ಏನೋ ಇದು.
ಈ ಕಲರ್ ಇಷ್ಟ ಆಯ್ತು ಬಿಡು ನನಗೆ.
ಅಮ್ಮ ಕಾಯ್ದು ಇದು
ಅದು ಚೆನ್ನಾಗಿದೆ ಮಮ್ಮಿ.
ಬಟ್ಟೆ ಕೂಡ ಸಾಫ್ಟ್ ಆಗಿದೆ.
ಕಾಯ್ದು ಕಾಯ್ದು ಅಮ್ಮ, ಕಾಯಿ ಸಿಪ್ಪೆ ತಕ ಬರ್ಬೇಕಂತೆ.
ಆ್ಯಂಡ್ ಸೂಪರ್ ಮಾರ್ಕೆಟಲ್ಲಿ ಮಮ್ಮಿ ಎಂತ ಇದು ದೇಸಿ ಜಾಗ್ರಿ ಕ್ಯಾಂಡಿ, ಅಂದರೆ ಕೊಬ್ಬರಿ ಮಿಠಾಯಿ ಹೇಳ್ತೀವಲ್ಲ ಸಿಂಪಲ್ ಆಗಿ, ಅದನ್ನೊಂದು ತೊಗೊಂಡು ಬಂದ್ವಿ.
ಮಾ ಕೊಡು ತಿನ್ಬೇಕು.
ಇದು 5 ರುಪೀಸ್ ಅಷ್ಟೇ, ಒಂದು ಪ್ಯಾಕ್ ತೊಗೊಂಡ್ವಿ, 100 ರುಪೀಸ್ ಸಿಕ್ತು. ಅದು ನಂಗೆ ಮಾಡಬಾರ್ದು ಬುಜ್ಜಿ. ಆ್ಯಂಡ್ ರವಾ ಇಡ್ಲಿ ಮಿಕ್ಸ್ ತೊಗೊಂಡಿದ್ದೀವಿ, ನೋಡೋಣ ಟ್ರೈ ಮಾಡೋಣ, ಜಾಸ್ತಿ ಮಾಡಿಲ್ಲ. ಇದು ಯಾವುದು ಗೊತ್ತಾ, ಸ್ವಸ್ತಿಕ್ತು buy one get one offer ಇತ್ತು, ಹಂಗಾಗಿ ತೊಗೊಂಡು ಬಂದ್ವಿ. ಬಿಡು ಮಮ್ಮಿ, ಆರೆಂಜ್ ಎತ್ತಿಟ್ಟಿದ್ದೀನಿ ಮನೆ.
ಆರೆಂಜ್
ಆರೆಂಜ್ ಒಂದು 3 kg ತೊಗೊಂಡ್ವಿ, 80 ರುಪಿ ಕಿಲೋ.
ಪುಟ್ಟ, ಮೂರು ಬೆಲ್ಟ್ ಚೆನ್ನಾಗಿದೆ, ಹಾಕೊಳ್ಳಿ.
ಹಾಂ ಚೆನ್ನಾಗಿದೆಯಾ?
ನೀನ್ ಯಾರ ಹಾಕೋ, ವಿಶ್ವ ಚಡ್ಡಿಗಾರ ಹಾಕೊಳ್ಳಿ.
ಏ
ಯಾಕೆ
ಚಡ್ಡಿಗೆ ಹಾಕೋದು ಅದು.
ಚಡ್ಡಿಗೆ ಹಾಕಕ್ ಬಾ, ತೋರಿಸ್ತೀನಿ.
ಬಂದೇ ರೀ. ನಮ್ಮ ಮಮ್ಮಿ ಬೆಲ್ಟ್ ಬೇಡ, ನೀನಾರು ಹಾಕೋ, ಇಲ್ಲ ವಿಶು ಒಂದು ಶಾರ್ಟ್ಸ್ ಚಡ್ಡಿಗೆ ಹಾಕೊಳ್ಳಿ ಅಂತ ಇದ್ದಾರೆ ನೋಡಿ.
ಯಾಕೆ ಹೇಳು?
ಏಕೆ ತಗೋ, ಚೆನ್ನಾಗಿದೆ ಇದು ಕೊಬ್ಬರಿ ಮಿಠಾಯಿ, ಟೇಸ್ಟ್ ಕೂಡ ಚೆನ್ನಾಗಿದೆ.
ಚೆನ್ನಾಗಿದ್ದಾವೆ.
ತಗೋ ಮಗನೇ ಹೋಗು.
ಇನ್ನೊಂದು.
ನೋ, ಓನ್ಲಿ ಒನ್, ಹೋಗು.
ಇನ್ನೂ ಒಂದೇ. ಅಮ್ಮ ಇದು ಇದು ಅಮ್ಮ ಇದಾಯ್ತು. ಇದು ಕೊಡು ಕೊಡು ಕೊಡು
ಹಂಗೆಲ್ಲ ಕೊಡಲ್ಲ ಮಗನೇ, ಹೇಳ್ದಷ್ಟು ಮಾತ್ರ ಕೇಳು. ಆ್ಯಂಡ್ ಫ್ರೆಂಡ್ಸ್, ನಾನು ವೇರ್ ಮಾಡಿರುವಂಥ ಇಯರಿಂಗ್ಸ್ನ ನೋಡಿ ನೀವು, ನಾನು ತೋರಿಸ್ತೀನಿ ಹತ್ರದಿಂದ. ಕರೆಕ್ಟಾಗಿ ಕುತ್ಕೊಳ್ಳೋ, ಎಷ್ಟು ಹೆಂಗಿದೆ ಅಂತಂದರೆ ವೆಯ್ಟ್ ಮಾಡಿ. ಸೇಮ್ ಇದು ಡೈಮಂಡ್ ಫಿನಿಶಿಂಗ್ಸ್ ಎಲ್ಲ ಬರುತ್ತಲ್ಲ ನೋಡಿ, ಹಾಗೆ ಇರೋದು.
ಕೊಡಮ್ಮ.
ಒಂದು ನಿಮಿಷ ಇರು ಓಲೆ ಇದು. ಎತ್ಕೊ.
ಕೊಡಮ್ಮ ಕೊಡಮ್ಮ.
ಇರು ಮಗನೇ. ಸೊ ಇದನ್ನ ನಾನು ಬ್ಯಾಕ್ ಕ್ಯಾಮ್ರಾ ಕೂಡ ಆನ್ ಮಾಡಿ ತೋರಿಸ್ತೀನಿ. ಆ ಕಡೆ ಹೋಗಿ ಮಗನೇ ಹಿಂದೆ ಸ್ವಲ್ಪ. ಹೆಂಗಿದೆ ಅಂತಂದರೆ ಡೈಮಂಡ್ ಫಿನಿಶಿಂಗ್ಸ್ ಇಯರಿಂಗ್ಸ್ ಎಲ್ಲ ಬರುತ್ತಲ್ಲ, ನನ್ನ ಹತ್ರ ಒಂದಿತ್ತು ಪುಟಾಣಿದು, ಸೇಮ್ ಹಿಂಗೆ ಅಂದರೆ ಪುಟಾಣಿಗಿತ್ತು ಅದು, ಮಸ್ತಿದೆ.
ಮಮ್ಮ ಮಮ್ಮ ಕೊಡು.
ಇದನ್ನ ಬಂದು ನಾನು ಹಾಂ ಇರು ಹೇಳ್ತೀನಿ ಎಲ್ಲಿ ತರಿಸ್ಕೊಂಡಿದ್ದು ಅಂತ ನೀವು ಕೇಳ್ಬೋದು.
ಆ
ಇದನ್ನ ಬಂದು ಇನ್ಸ್ಟಾಗ್ರಾಮಲ್ಲಿ ಗಾನಾ ಫ್ಯಾಷನ್ ಅಂತ ಇದೆ, ಅಲ್ಲಿ ತಗೊಂಡಿದ್ದು. ಸೊ ಇನ್ನೂ ಒಂದೆರಡು ಪ್ರಾಡಕ್ಟ್ನ ತರಿಸಿದ್ದೀನಿ ನಾನು, ಅದನ್ನು ಕೂಡ ಆಮೇಲೆ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದನ್ನು ವೇರ್ ಮಾಡಿದ್ರೆ ನಾವು ಯಾರು ಇದನ್ನ ಆರ್ಟಿಫಿಷಿಯಲ್ ಅಂತ ಅನ್ನೋದೇ ಇಲ್ಲ, ಬಟ್ ಹಿಂದೆ ಇರೋ ಇದನ್ನ ನೋಡ್ಬಿಟ್ಟು ಅನ್ಕೋಬೇಕು. ಅದನ್ನು ಬಿಟ್ಟರೆ ತುಂಬ ಅಂದರೆ ತುಂಬಾ ಮಸ್ತಾಗಿ ಕಾಣಿಸುತ್ತೆ. ಹೆಂಗಿದೆ ಗಿಫ್ಟು?
ಕೊಡ ಕೊಡಮ್ಮ.
ನಾನೇ ತಗೊಂಡಿದ್ದು, ನನಗೆ ಗಿಫ್ಟು ಅಂತ. ಬಿಡು ಮಗನೇ, ಇದು ಹುಡುಗಿರ ಹಾಕೊಳ್ಳೋ ಓಲೆ ಅಲ್ವಾ.
ನಾನು
ಸೊ ನಿಮಗೂ ಏನಾದರೂ ಈ ಥರ ಇದು ಸೆಟ್ ಬಂದಿದೆ, ಇದಕ್ಕೊಂದು ಪಾರ್ಟಿ ವೇರ್ ಶೈನ್ ಬಂದಿದೆ, ಹಿಂದೆ ಬೈಲಿ ಸ್ವಲ್ಪ. ಸೊ ನಿಮಗೂ ಏನಾದರೂ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಗಾನಾ ಫ್ಯಾಷನ್ ಅಂತ ಹೋಗಿ ಸರ್ಚ್ ಮಾಡಿ. ಬೀಳ್ತೀಯ ಕಣೋ, ಬಾ ಈ ಕಡೆಯಿಂದ ಬಾ. ಸರ್ಚ್ ಮಾಡಿ ಅವ್ರ ಪೇಜ್ನ ವಿಸಿಟ್ ಮಾಡಿ, ಸಖತ್ತಾಗಿರೋ ಜ್ಯುವೆಲ್ರಿಗಳಿದೆ. ಇಲ್ಲಿ ನೋಡಿ ಹೆಂಗೆ ಅಳ್ತಿದ್ದಾನೆ. ನಿಮಗೂ ಏನಾದರೂ ಬೇಕು ಅಂತಂದರೆ ಹೋಗಿ ವಿಸಿಟ್ ಮಾಡಿ. ಮತ್ತು ನಾನು ಒಂದು ಜ್ಯುವೆಲ್ರಿ ಇಂಥ ವೆಸ್ಟರ್ನ್ ವೇರ್, ಪಾರ್ಟಿ ವೇರ್ಗೆಲ್ಲ ವೇರ್ ಮಾಡ್ತೀವಲ್ಲ, ಆ ಥರ ಒಂದು ಸ್ಮಾಲ್ ಜ್ಯುವೆಲ್ರಿನ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಮತ್ತು ಒಂದು ಕಡ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಎರಡನ್ನೂ ತೋರಿಸ್ತೀನಿ ನಾನು. ಆ್ಯಂಡ್ ಇದು ಹೇಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮರಿಬೇಡಿ.
ಹಾಗೆ ಮನೆಗೆ ಬಂದ್ವಿ. ಇವತ್ತು ಬೆಂಡೆಕಾಯಿ ಗೊಜ್ಜು ಥರ ಮಾಡೋಣ ರೈಸ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಮಮ್ಮಿ ಬೆಂಡೆಕಾಯಿನೆಲ್ಲ ಕುಯ್ದು ಇಟ್ಟಿದ್ದಾರೆ. ಇದೇ ಸೈಜಿಗೆ ಸಾಕು, ಇನ್ನೂ ದೊಡ್ಡದೇನು ಬೇಡ. ಇವಾಗ ನಾನು ಕಂಪ್ಲೀಟಾಗಿ ಬೆಂಡೆಕಾಯಿ ಸಾಂಬಾರು ಆರ್ ಗೊಜ್ಜು, ಬೆಂಡೆಕಾಯಿ ಗೊಜ್ಜೆ ಚೆನ್ನಾಗಿರೋ ಸಾಂಬಾರು ಅಷ್ಟು ಚೆನ್ನಾಗಿರೋದಿಲ್ಲ. ಈ ಹೇಗೆ ಮಾಡೋದು ನಮ್ಮ ಮನೇಲಿ ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ಯಾವುದೇ ರೀತಿ ಖಾರ ರುಬ್ಬೋದು ಬೇಡ. ನಾನಿಲ್ಲಿ ಎರಡು ದಪ್ಪಗಿರುವಂಥ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ, ನೀವು ನೋಡ್ತಿದ್ದೀರಲ್ವ, ಉದ್ದುದಕ್ಕೆ ಬೇಡ, ಈ ರೀತಿಯೇ ಕಟ್ ಮಾಡ್ಕೊಳ್ಳೋಣ. ಹಾಗೆ ಎರಡು ಮೀಡಿಯಮ್ ಸೈಜ್ ಟೊಮೊಟೊನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್, ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ. ಮೊದಲನೇದಾಗಿ ನಾನು ಒಂದು ಬಾಣಲೆನ ಇಟ್ಟು ಡ್ರೈ ಆಗಿ ಬಾಣಲೆ ಕಾದ ನಂತರ ಇಲ್ಲಿಗೆ ಬೆಂಡೆಕಾಯಿನ ಹಾಕಿ ಚೆನ್ನಾಗಿ ಇದರಲ್ಲಿ ಒಂಥರ ಏನು ಅಂದರೆ ಇದು ಲೋಳೆ ಲೋಳೆ ಥರ ಬರುತ್ತೆ ನೋಡಿ, ಅದು ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಹುರ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ಕೈ ನಿಲ್ಲಿಸ್ದೇ ಹುರ್ಕೋತಾ ಇರಬೇಕು. ಸೊ ಇದು ತಳ ಹತ್ತೋ ಚಾನ್ಸಸ್ ಇರುತ್ತೆ. ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಇಡಬೇಡಿ. ಇದು ಕಂಪ್ಲೀಟಾಗಿ ಅದೆಲ್ಲ ಬಿಟ್ಟು ಇದು ಡ್ರೈ ಆಗುತ್ತೆ. ಮತ್ತು ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಕೆಲವರು ಎಣ್ಣೆ ಬಿಟ್ಟು ಕೂಡ ಹುರ್ಕೋತಾರೆ, ನಾವು ಹಂಗೆ ಮಾಡಲ್ಲ. ಕಂಪ್ಲೀಟಾಗಿ ಹೋಗಬೇಕು, ಇದು ಡ್ರೈ ಅನಿಸ್ಬೇಕು ನಮಗೆ. ಅಲ್ಲಿವರೆಗೂ ಚೆನ್ನಾಗಿ ಹುರಿತೀವಿ. ಇವಾಗ ಒಂದು ಪಾತ್ರೆನ ಇಟ್ಟಿದ್ದೀನಿ. ಪಾತ್ರೆ ಕಾದ ನಂತರ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಸೊ ಅದು ಬೆಂಡೆಕಾಯಿನ ಪಕ್ಕಕ್ಕೆ ಎತ್ತಿಟ್ಟಿದ್ದೀನಿ, ಅದಾಗಿದೆ. ಸೊ ಇವಾಗ ಎಣ್ಣೆ ಎಲ್ಲ ಕಾದ ನಂತರ ನಾವು ಮೊದಲನೇದಾಗಿ ಏನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಅದನ್ನು ಸೇರಿಸ್ಕೊಳ್ಳೋಣ. ಇಲ್ಲಿಗೆ ಸಾಸಿವೆ ಕರಿಬೇವು ಏನು ಬೇಡ, ನಮಗೆ ಅಷ್ಟು ಲೈಕ್ ಆಗೋದಿಲ್ಲ, ಅದೆಲ್ಲ ಹಾಕೋದು ಇಲ್ಲ.
ಸಾಸಿವೆ ಯಾವಾಗ ಹಾಕೋದು ಅಂದರೆ ಖಾರ ಎಲ್ಲ ರುಬ್ಬಿ ಮಾಡ್ತೀವಲ್ಲ, ಆವಾಗ ಸಾಸಿವೆನ ಸೇರಿಸ್ತೀವಿ ಒಗ್ಗರಣೆಗೆ, ಇಲ್ಲಾಂದರೆ ಸೇರಿಸೋದಿಲ್ಲ. ಸೊ ಇಲ್ಲಿಗೆ ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಟರ್ನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಿದ್ದೀರಾ ಅಲ್ವಾ, ಇದಿವಾಗ ಆಗಿದೆ. ಇಲ್ಲಿಗೆ ಏನು ಟೊಮೊಟೊ ಕಟ್ ಮಾಡಿದೆ ಅಲ್ವಾ, ಟೊಮೊಟೊನೂ ಹಾಕಿ ಟೊಮೊಟೊ ಕಂಪ್ಲೀಟಾಗಿ ಸ್ವಲ್ಪ ಮೆತ್ತಗಾಗಲಿ ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ. ಆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ಜಾಸ್ತಿ ಆಗುತ್ತೆ, ಚೆನ್ನಾಗಿ ಕೂಡ ಅನಿಸುತ್ತೆ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ನಾವೇನಾದರೂ ಮಸಾಲೆ ರುಬ್ತಿದ್ವಿ ಅಂತಂದರೆ ಮಸಾಲೆ ಜೊತೆನೇ ರುಬ್ಬೋಕ್ಕಾಗ್ತಿದ್ದೆ. ಸೊ ಇವಾಗ ನೋಡ್ತಾ ಇರ್ಬೋದು ರೆಡಿ ಆಗಿದೆ. ಸ್ಮ್ಯಾಶ್ ಅಂದರೆ ಒಂದು ರೇಂಜ್ಗೆ ಮೆತ್ತಗಾಗಿದೆ ಅಂತ ಹೇಳ್ಬೋದು ಟೊಮೊಟೊ ಎಲ್ಲ. ಇನ್ನು ಬೇಯ್ತಾ ಬೇಯ್ತಾ ನೀರಲ್ಲಿ ಅದು ಮ್ಯಾಶ್ ಆಗೇ ಆಗುತ್ತೆ. ಸೊ ಇವಾಗ ನಾನು ಏನು ಬೆಂಡೆಕಾಯಿನ ನಾವು ಎತ್ತಿ ಇಟ್ಟಿದ್ವಲ್ವ, ಹುರಿದ್ಬಿಟ್ಟು ಡ್ರೈ ಮಾಡಿ ಅದನ್ನು ಕೂಡ ಇವಾಗ ಸೇರಿಸ್ಕೊಳ್ಳೋಣ. ಸೊ ಬೆಂಡೆಕಾಯಿನ ಎಷ್ಟು ಚೆನ್ನಾಗಿ ನಾವು ಹುರಿತೀವಿ ಅಷ್ಟು ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ಕಂಪ್ಲೀಟ್ ಎಲ್ಲ ಬೆಂಡೆಕಾಯಿನ ಸೇರಿಸಿ ಚೆನ್ನಾಗಿ ಹುರಿಬೇಕಾಗುತ್ತೆ. ಇವಾಗ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಹುರ್ಕೊಳ್ಳೋಣ. ಸೊ ಅದು ಒಂಥರ ಘಮ್ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ ಇರೋಣ. ಸೊ ಇವಾಗ ಕೂಡ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳೋಣ, ತಳ ಹತ್ತೋ ಚಾನ್ಸಸ್ ಇರುತ್ತೆ. ಸೊ ಎಣ್ಣೆನೂ ಕೂಡ ನಾವು ಸ್ವಲ್ಪನೇ ಹಾಕಿರೋದು, ಹಾಗಾಗಿ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಳೋಣ. ಇವಾಗ ಇದು ಆಗಿದೆ. ಇಲ್ಲಿಗೆ ಇನ್ನೊಂದು ಏನಪ್ಪ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ, ನೀವು ನಾರ್ಮಲಿ ಸಾಂಬಾರು ಪೌಡರ್ ಏನು ಯೂಸ್ ಮಾಡ್ತೀರಲ್ವ ಅದನ್ನು ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಸೇರಿಸ್ಕೊಳ್ಳಿ. ನೀವು ಸ್ವಲ್ಪನೇ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿದ್ರೆ ಇದು ಚಪಾತಿಗೆಲ್ಲ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ನೀವು ಸ್ವಲ್ಪ ನೀರನ್ನು ಜಾಸ್ತಿ ಮಾಡಿ ಗಟ್ಟಿಗೆನೇ ಆಗುತ್ತೆ ಇದು. ನೀವು ತಿಕ್ನೆಸ್ ಆಗಲ್ವೇನೋ ನೀರು ಜಾಸ್ತಿ ಆದರೆ ಅಂತ ಅನ್ಕೋಬೇಡಿ. ಇದು ಗ್ರೇವಿ ಅಂದರೆ ಏನು ಸೆಮಿ ಗ್ರೇವಿ ಎಲ್ಲ ಇರುತ್ತಲ್ಲ, ಅದು ಬಂದು ಚಪಾತಿಗೆಲ್ಲ ಸಖತ್ತಾಗಿರುತ್ತೆ. ಇನ್ನು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ರೈಸ್ಗೆಲ್ಲ ಸಖತ್ತಾಗಿರುತ್ತೆ. ಮುದ್ದೆ ಏನಷ್ಟು ಕಾಂಬಿನೇಷನ್ ಇಲ್ಲ ಇದ್ರ ಜೊತೆ ಅಂತ ಅನ್ಕೋತೀನಿ. ಇಷ್ಟೇ ಇಷ್ಟು ನೀರು ಹಾಕಿದ್ರೆ ನೋಡ್ರಪ್ಪ ಚಪಾತಿಗೆಲ್ಲ ಸಖತ್ ಟೇಸ್ಟ್ ಆಗಿರುವಂಥ ಬೆಂಡೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ನಾನು ಇನ್ನು ಸ್ವಲ್ಪ ನೀರನ್ನು ಸೇರಿಸ್ತೀನಿ, ಯಾಕಂದರೆ ರೈಸ್ಗೆ ಅಲ್ವಾ ಮಾಡ್ತಾ ಇರೋದು. ಇದು ಇನ್ನು ಬೇಯ್ದು ಎಲ್ಲ ಆಗೋ ಅಷ್ಟರಲ್ಲಿ ಕಂಪ್ಲೀಟಾಗಿ ಸುಂಡೋಗ್ಬಿಟ್ಟಿರುತ್ತೆ ನೀರೆಲ್ಲ. ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇಲ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಕೆಳಗಡೆ ಎಲ್ಲ ತಳ ಹತ್ತೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದೆ. ಚೆನ್ನಾಗಿ ಮಿಕ್ಸ್ ಮಾಡಿಲ್ಲ ಅಂತಂದರೆ ಸ್ವಲ್ಪ ಅಲ್ಲೇ ಉಳ್ಕೊಂಡ್ರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ನಾನು ಇಲ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಪ್ಲೇಟ್ನ ಮುಚ್ತೀನಿ. ಇದು ಇನ್ನು 5 to 6 minutes ಅಷ್ಟರಲ್ಲಿ ಚೆನ್ನಾಗಿ ಬಾಯ್ಲ್ ಆಗಿ ರೆಡಿ ಆಗುತ್ತೆ. ಆ್ಯಂಡ್ ಫೈನಲ್ ಇವತ್ತಿನ ಊಟ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು ರೈಸು, ಹಾಗೆ ನಾನು ಸ್ವಲ್ಪ ಡಯಟ್ ಫಾಲೋ ಮಾಡ್ತಾ ಇದ್ದೀನಿ ಅಂದಿದ್ದಕ್ಕೆ ಮೂಲಂಗಿ, ಸ್ವಲ್ಪ ಸ್ವಲ್ಪ ಗ್ರೇವಿ. ಇದು ನನಗೆ ಬುಜ್ಜಿ ಇಬ್ರಿಗೂ ಊಟ. ನಾನು ಒಬ್ಬಳೇ ಇಷ್ಟಿಷ್ಟು ತಿಂತೀನಿ ಅಂತ ಅನ್ಕೋಬೇಡಿ, ನಾನು ಸ್ವಲ್ಪ ಊಟನ ಕೂಡ ಕಮ್ಮಿ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye bye, see you.